ನಮ್ಮ ಹೋರಾಟ ಇವತ್ತಿನ ಮೂರನೇ ದಿನ ಮುಕ್ತಾಯ ಆಗಾಕ ಬಂತು. ಆದರೂ ಸದ್ಯಕ್ಕ ಸರ್ಕಾರ ಯಾಕೋ ತುಟು ಪಿಟಿಕ್ ಅನ್ನೋದೇ ಪದೇ ಪದೇ ಯಾರನ್ನೇ ಕೇಳ್ತಾರಲ್ಲ ಮಾಧ್ಯಮದವ್ರು ಮಾಧ್ಯಮದವ್ರು ಏನು ಮುಂದೆ ಹೇಳ್ತಾರಂದ್ರೆ, ಡಿ ಸಿ ಅವ್ರ ಜೊತೆ ಮೀಟಿಂಗ್ ಕಳಿಸಿದ್ದೇವೆ, ಡಿ ಸಿ ಅವ್ರು ಮಾತಾಡ್ತಾ ಇದ್ದಾರೆ, ಡಿ ಸಿ ಅವ್ರ ಜೊತೆ ಮೀಟಿಂಗ್ ಕಳಿಸಿ, ಡಿ ಸಿ ಪಾಪ ಡಿ ಸಿ ಅವ್ರು ಏನು ಮಾಡೋರ್ರಿ, ನೀವು ಹೇಳಿದ್ರೆ ಹೋಗಿದ್ರೆ ಹೋಗ್ತಾನೋ ಬಾರಂದ್ ಬರ್ತಾರೆ, ಇಷ್ಟೇ ಹೇಳಿ ಬರ್ಬೇಕಂತ ಹೇಳ್ತೀರಿ, ಅಷ್ಟೇ ಹೇಳಿ ಮತ್ತೆ ಹೊಳ್ಳಿ ಆಫೀಸ್ಗೆ ಹೋಗಿ ಕುಂತಾನೆ. ಏನಾರು ನೋಡ ಒಂದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗವತ್ತು ಮ್ಯಾಲ ಮೂರು ಸಾವಿರ ಐದುನೂರ ಹತ್ತು ಮಾಡ್ಕೊಂಡು ಬಾರೋ ತಂದ್ರೆ ಅಂಡ್ರಲ್ಲ, ಏನೋ ಅವ್ರ ಪ್ರೀತಿಯಿಂದ ಮೂರುವರೆ ಸಾವಿರ ಕೇಳತ್ತಾರ, ಇನ್ನೊಂದು ಹತ್ತು ರೂಪಾಯಿ ಹೆಚ್ಚು ಮಾಡ್ಕೊಂಡು ಬಂದ್ಬಿಡ ನಾವು ಅದು ಅನ್ಬೇಕಲ್ಲ. ಅದನ್ನಂದ್ರೆ ಅವ್ನು ಡಿ ಸಿ ಮಾತಾಡ್ತಾನು. ಇವರು ಡಿ ಸಿ ಹೆಸರು ಹೇಳ್ತಾರ, ಆದ್ರೆ ಡಿ ಸಿಗಿನ ಕೀಲಿ ಹಾಕ್ಯಾರ, ಇಷ್ಟೇ ಮಾತಾಡಬೇಕು, ಹಿಂಗೇ ಬರ್ಬೇಕು ಅಂತೀವಿ. ಆದ್ರೆ ಬಿಡ್ರಿ, ನಮಗೆ ಯಾರು ಬೇಡ, ನಮಗೆ ಒಂದೇ ಉದಾಹರಣೆ. ಯಾರನ್ನೂ ನಾ ಯಾಕೆ ನಾವು ಮಾತಾಡಿದ್ರು ಅಂದ್ರೆ ನಮಗೆ ಬೇಕಾದವ್ರು ಒಬ್ಬರ ಸಿದ್ದರಾಮಯ್ಯ ಸಾಹೇಬ್ರ ಮಂತ್ರಿ, ಫ್ಯಾಕ್ಟ್ರಿ ಹಿಡ್ಕೊಂಡು ಯಾವುದೇ ಉದ್ಯಮ ಹಿಡ್ಕೊಂಡು ರಿಯಲ್ ಎಸ್ಟೇಟ್ ಹಿಡ್ಕೊಂಡು ನೀರಾವರಿ ಹಿಡ್ಕೊಂಡು ಮೂವತ್ತಾರು ಡಿ ಖಾತೆಗಳಿಗೆ ಮಾಲೀಕ ಯಾರಪ್ಪ ಅಂದ್ರೆ ಸೇಮ್ ಇವ್ರ ಖಾತೆ ಹಂಚಿಕಿದ್ರೆ ಅಷ್ಟೇ. ಆ ಆ ಮಂತ್ರಿ ಈ ಮಂತ್ರಿ, ಈಗ ಸಕ್ಕರೆ ಮಂತ್ರಿ ಅದಾನಪ್ಪ ಅಂತಂದ್ರು ಕ್ಯಾಬಿನೆಟ್ದಾಗ ಒಂದು ಅದಕ್ಕೂ ಒಂದು ಮಾತು ಬೌಡಿ ಇರ್ತೈತಿ, ಆ ಬೌಡಿ ಯಾರು ಸಿ ಎಂ ಸಹಿ ಆಕೈತಿ, ಸಿ ಎಂ ಸಹಿ ಆದಾಗ ಇವ್ ಸಕ್ಕರೆ ಮಂತ್ರಿ ಘೋಷಣೆ ಮಾಡ್ತೈತಿ. ಅದೇ ಮೇಲೆ ತಾವು ಘೋಷಣೆ ಮಾಡಕ್ಕೂ ಪವರ್ ಮತ್ತೆ ತಿಳ್ಕೊರಿ, ಸಂವಿಧಾನ ಹಂಗೈತಿ. ಅದಕ್ಕಾಗ ಈಗ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಏನ್ ಅದಾವಲ್ಲ ಇವು ನ್ಯಾಯಾಂಗ ಒಂದ ಚಾಲೂ ಇದ್ದಂಗ ಐತಿ ನಮ್ದು. ಶಾಸಕಾಂಗ ಕಾರ್ಯಾಂಗ ಏನ್ ಮಾಡವು ಅವು ಏನ್ ಮಾಡತ್ತವ ಗೊತ್ತಾಗ್ಬಾತಕ. ಅದಕ್ಕೆ ಸಂವಿಧಾನವನ್ನ ಪುಸ್ತಕ ತೆಗೆದು ಊದ್ರಿ, ಊದಿ ಕೇಸಿದ ಈಗ ಏನದ ನ್ಯಾಯಾಂಗ ಎಲ್ಲಿ ನಡೆದೈತೆ ಅನ್ನೋದು ನೋಡ್ರಿ. ಶಾಸಕಾಂಗ ಕಾರ್ಯಾಂಗ ಮಾಡಿ ಕೇಸಿಂದ ಮೂರ್ ಸಾವಿರದ ಐದುನೂರ ಮ್ಯಾಲ ಹತ್ತು ರೂಪಾಯಿ ಘೋಷಣೆ ಮಾಡ್ರಿ. ಮತ್ತೆ ಹೆಚ್ಚಿಗೆ ನೀವು ಮತ್ತೆ ದೊಡ್ಡ ಶ್ರೇಷ್ಠ ಈ ರೈತ ಕುಲದ ಒಬ್ಬ ನಾಯಕರಕ್ಕಿರಿ ಸಿದ್ದರಾಮಯ್ಯ ಸಾಹೇಬ್ರೆ. ಯಾಕಂದ್ರೆ ನಾವು ಬರೇ ಇವ್ರನ್ನ ಬೇಕತ್ತು ತುಕೋ, ಅವೇನಾತನೋ ನನ್ನ ಬಗ್ಗೆ ಯಾರೋ ಮಾತ್ರ ನಾನ ಮಾಲಕ ತಾವಂತೀವಿ, ಅವನ ಕಪ್ಪುತ್ತಾನ. ಹೌದ್ರಲ್ರಿ? ಮತ್ತ ನಾವು ತಳಗ ಹೋದ್ರಾಕತ್ತುಕೋ ನಮ್ಮ ನಮಗೆ ಹೆಚ್ಚೈತೆ. ಮೇನ್ ನಾ ಮಾಲಕ ಜೊತೆ ಮಾತಾಡಿದ್ವು ಅಂದ್ರ ಆರ್ಡರ್ ಮಾಡ್ಬೇಕು ನಾವು. ಯಾಕಂದ್ರೆ ಆರ್ಡರ್ ಮಾಡ್ಯಾನ ಇತಿಹಾಸದಾಗ ಹಿಂದಕ್ಲೇ ಒಮ್ಮೆ ಎರಡ್ ಸಾವಿರ ಹದಿನಾಲ್ಕನೇ ಇಸ್ವಿಯಾಗ ಇತಿಹಾಸ ಆರ್ಡರ್ ಮಾಡ್ಯಾನ ಅಂತೇನ ನಾಲ್ಕು ಒಮ್ಮೆ ಹೆಚ್ಚು ಮಾಡ್ಯಾರ ಬಿಟ್ಟಾರ ಬಾ ಅಂತ ನಾವು ತಿಳ್ಕೊಂಡಿರೋಬ್ರಿ ಹೋರಾಟದಾಗ. ಅವಾಗ ತಕ್ಷಣ ಆರ್ಡರ್ ಮಾಡ್ರ. ಆ ಒಂದು ಹೋರಾಟ ಹಾದಿ ಈಗ ಚಾಲೂ ಆಗೈತಿ. ಐತಕರ ಘಟನೆ ನಡೆದಾವ. ಜಿಲ್ಲೆ ಇಲ್ಲ ಬೇರೆ ಬೇರೆ ಈ ಉತ್ತರ ಕರ್ನಾಟಕದಾಗ ಹಳ್ಳಿಯಿಂದ ಹಿಡಿದು ಜಿಲ್ಲೆವರೆಗೆ ಹೋರಾಟ ಚಾಲೂ ಅದಾವ್ರಿ. ಎಲ್ಲಾ ಸಂಘಟನೆಯವರು, ರೈತರು, ಕೂಲಿ ಕಾರ್ಮಿಕರು ಎಲ್ಲರೂ, ಮತ್ತೆ ಸುಳ್ಳು ಹೆಸರು ಬೇಡ, ಎಲ್ಲರೂ ಏನ ಸಮಾಜ ಸೇವಕರು ಅದಲ್ಲ, ವಕೀಲ ಹಿಡ್ಕೊಂಡು ಎಲ್ಲಾರು ಗಂಟೆ ಬಿದ್ದರು. ಯಾಕೆ ಹಿಂಗ್ ಒಕ್ಕಟ್ಟಾಗ್ಯಾರಂದ್ರ ಅವ್ರಿಗೆ ಗೊತ್ತಾಗೈತ್ರಿ, ರೈತನ ಮ್ಯಾಲ ಎಲ್ಲರೂ ಬರ್ತಾರ್ರಿ. ಡಾಕ್ಟರ್ ಇರ್ಬೋದು, ವಕೀಲರು ಇರ್ಬೋದು, ನೌಕರಸ್ತು ಮಾಡೋ ಇರ್ಬೋದು, ಡಿಪಾರ್ಟ್ಮೆಂಟ್ದವ್ರು ಇರ್ಬೋದು, ಹಾಲಿನ ಡೀಲರ್ದವ್ ಇರ್ಬೋದು, ಪ್ರತಿಯೊಂದು ಕುಲ ರೀ. ಹೇಳಕ್ ಹೆಸರಿಲ್ಲ ನನಗ. ಅಷ್ಟ ಮಂದಿ ಬಗ್ತಾರ ಕುಲ ಅವ್ರಿಗೆ ಪ್ರೀತಿ ಬಂದ ಕೇಶಿಂದ ನಾವು ನಿಮ್ ಜೊತೆ ಅದು ಅನ್ನತ್ರ ಅವ್ರ ಹೊಲ ಅದಾವ. ಮತ್ತ ಅದಕ್ಕಾಗಿ ಇದನ್ನ ಅರ್ಥ ಮಾಡ್ಕೋಬೇಕ್ರಿ ಮಾನ್ಯ ಮಂತ್ರಿಗಳೇ. ಪದೇ ಪದೇ ನಾ ಅವಾಜ್ ಶಬ್ದ ಮಾತಾಡೋದು ಹೇಳ್ತಾನ, ಯಾಕಂದ್ರ ನಾವು ವಿದ್ಯಾವಂತರದು. ನೀವೇನಾರ ಬಾ ಕರ್ನಾಟಕ ರಾಜ್ಯದ ರೈತ ಕುಲದ ಮೇಲೆ ಪ್ರೀತಿ ವಿಶ್ವಾಸ ಇತ್ತಂದ್ರ, ನೀನೊಬ್ಬ ರೈತ ನಾಯಕನಾಗಿ ಮಂತ್ರಿ ಆಗಿದ್ದಪ್ಪ ಅಂತಂದ್ರ, ನಿನಗ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಪದೇ ಪದೇ ಹೇಳಕ್ ಇಷ್ಟಪಡ್ತನು, ನೀನು ಈ ರಾಜಕೀಯ ಇನ್ನು ಮುಂದೆ ನಿವೃತ್ತಿ ಆಗಿ ಅಂತ ನೀವೇ ಹೇಳಿದ್ರಿ. ಈ ಒಂದು ಇತಿಹಾಸ ಮಾಡಿದಂದ್ರ ನಿನ್ನ ಜೀವನ ಪರ್ಯಂತ ಹಿಂಗೆ ಹೋರಾಟದಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ರ ಮಾಡ್ಯಾರ ಅಂತ ಹೇಳ್ತಾನೆ. ಯಾಕಾರ ಬಂಗಾರಪ್ಪ ಇವತ್ತು ಲೈಟ್ ಬಿಲ್ ಸೂಟ್ ಮಾಡ್ಯಾನ. ಇವತ್ತು ಮೂವತ್ತು ವರ್ಷದಿಂದ ನಾವು ರಾಜ್ಯದಾಗ ಲೈಟ್ ಬಿಲ್ ತುಂಬುದಿಲ್ಲ. ಅವನ ಹೆಸರು ಯಾಕೆ ಹೇಳ್ತು ಅಂದ್ರೆ ಮಾಡ್ಯಾ ಅಂತ ಹೇಳತ್ತು. ಹಂಗ ನೀನು ಈ ಸಲ ಐದು ಕೇಳಿದು ಹತ್ತು ರೂಪಾಯಿ ಹೆಚ್ಚು ಘೋಷಣೆ ಮಾಡ. ನಮ್ಮ ಜೀವನ ತನಕ ನಿನ್ನ ಹೆಸರು ಹೇಳ್ತು, ನಿನಗ ಜಯಕಾರ ಹಾಕ್ತು, ಇಲ್ಲಪ್ಪ ಅಂದ್ರೆ ಧಿಕ್ಕಾರ ಹಾಕ್ತು ಅಂತ ಹೇಳಕ್ ಬಯಸ್ತೀನಿ. ದಿನಕ್ಕೆ ತೀವ್ರ ಗೊತ್ತ ಗೊತ್ತಾಗತೈತಿ. ಪೊಲೀಸ್ ಇಲಾಖೆಗೆ ನಮ್ಗೆ ಕುಸ್ತಿ ಚಾಲು ಆಗೈತಿ. ಅವರು ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬಾರ್ದು, ಪಾಪ ಅವ್ರ ಡ್ಯೂಟಿ ಅವ್ರು ಮಾಡತ್ತಾರೋ, ನಮ್ಮ ಹೋರಾಟ ನಾವು ಮಾಡ್ತು. ಒಂದೇ ನಮ್ಮದು ನಿರ್ಧಾರ, ಮಾಡು ಇಲ್ಲವೇ ಮಡಿ, ಜೈಲಿಗಂತಿ ಹೋಗುದಿಲ್ಲ. ಏನಾದರೆ ಇನ್ನು ರಸ್ತೆ ಮಾಡಿ ಹಳ್ಳಿ ಹಳ್ಳಿ ಕರೆ ಕೊಟ್ಟ ದನ ಕರ ಸಗಣಿ ಎಲ್ಲ ಹೆಣ್ಮಕ್ಳನ್ನ ತಂದ ರಸ್ತೆ ಮೇಲೆ ಮಾಡಿ ಅವ್ರು ಹೋರಾಟ ಮಾಡೋ ಟೈಮ್ದಾಗ ಏನಾರ ಸರ್ಕಾರ ಲಾ ಆರ್ಡರ್ ಮಾಡಿತಪ್ಪ, ಲಾ ಆರ್ಡರ್ ಮಾಡಿತಂದ್ರ ಫಸ್ಟ್ ಎದಿಗೆ ನಾ ಗುಂಡು ಹಾಕೋ ನಾನಾ ಅಂತ ಹೇಳಕ್ ಬಯಸ್ತೀನಿ ಮಾಧ್ಯಮ ಮುಖಾಂತರ, ರೈತ ಕುಲದ ಮುಖಾಂತರ. ಇತಿಹಾಸ ಬರೀಬೇಕು, ಹೋರಾಟದ ಬಿಲ್ ನಮಗೆ ಕೊಡ್ಲೇಬೇಕಂತ ಹೇಳ್ತೀನಿ ಸರ್. ಗಣೇಶ್ ಹಿರಿಯರ, ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ ರಾಜ್ಯಾಧ್ಯಕ್ಷ. ಆ ಮಠದ ಸೇವಕ ಪರಮ ಭಕ್ತ. ಅದಕ್ಕಾಗಿ
ಮತ್ತೆ ಫಸ್ಟ್ ಕ್ಲಾಸ್ ಆಗತ್ತೆ ಅವಾಜ್ ಹೇಳ್ರಿ.
ಪ್ರತಿಯೊಬ್ಬರು ಊಟ ಮಾಡೋರು ಹಂಗ.